ಇಲ್ಲಿ DK Shivakumar nut bolt ಎಲ್ಲಪ್ಪ ಇದೆಯಾ? Siddaramaiah ನವರೇ ಬರ್ರಿ ಇಲ್ಲಿ. ಏನಕ್ಕೆ ನಿಮ್ಮನ್ನು ಕರೆಸಿರೋದು ನಾವು? ಬರ್ರಿ ಇಲ್ಲಿ, ನಿಂತ್ಕೊಳ್ರಿ ಇಲ್ಲಿ. ನಿಮ್ಗೇನ್ ಮಾನ ಮರ್ಯಾದೆ ಇದೇನ್ರಿ? ದಲಿತರ ದುಡ್ಡನ್ನ ಏನು 16 ಬಾರಿ ಬಡ್ಜೆಟ್ ಮಂಡಿಸ್ಬಿಡ್ತೀನಿ ಅಂತೇಳಿ ಏನ್ ಹೋರಾಟ ಮಾಡ್ತಿದ್ರಲ್ಲ, ದಲಿತರ ದುಡ್ಡೆಲ್ಲ ತಿಂದಿರಿ, ಮಾನ ಮರ್ಯಾದೆ ಇದೇನ್ರಿ ನಿಮ್ಗೆ? ವಾಪಸ್ ಕೊಡ್ರಿ ಅವ್ರ ದುಡ್ಡು ವಾಪಸ್ ಮೊದಲು. ಈ ಸಾರಿ ಏನಾದ್ರೂ ಬಜೆಟ್ ನಲ್ಲಿ ದಲಿತರ ದುಡ್ಡು ಮುಟ್ಟಿದ್ರೆ ಅಷ್ಟೇ ನಿಮ್ ಕತೆ, ತಿಳ್ಕೊಂಡಿರಿ. ನಮ್ಮನ್ನ ಏನೇನ್ ಕಟ್ಟಿದಿರಿ ನೀವು? ದಲಿತರು ಮನಸ್ಸು ಮಾಡಿದ್ರೆ ನಿಮ್ಮ ಅಂಗಿ ಎಲ್ಲ ಬಿಚ್ಚುತ್ತೀವಿ. ಭಿಕ್ಷೆ ಬೇಡೋದು ನಮ್ಮ ಹತ್ರ ಅಲ್ರಿ, ಮೊದ್ಲೇ ಕೇಳಿದ್ರೆ ನಾವೇ ಭಿಕ್ಷೆ ಕೊಡ್ತಿದ್ವಿ. ಇವರು ಬೇರೆ ಇಲ್ಲಿ ಇದೇನೋ ಬಂದವ್ರೆ, ಸ್ಪ್ಯಾನರ್ ಎಲ್ಲ ಇಟ್ಕೊಂಡ್ ಬಂದ್ಬಿಟ್ಟವ್ರೆ, ನೆಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ. ನಿಮ್ ನೆಟ್ಟು ಬೋಲ್ಟು ನಮ್ಮ ಹತ್ರ ನಡೆಯಲ್ಲ. ನೀವು Siddaramaiah ನವರಿಗೆ ನೆಟ್ಟು ಬೋಲ್ಟು ಟೈಟ್ ಮಾಡ್ಲಿ ಮೊದಲು. ನಮ್ಮ ಹಣ ತಿನ್ನದೇ ಇರ್ಲಿ ಅಂತ ಅವ್ರಿಗೆ ಮಾಡಿ. ಏನು ನಿಮ್ಮ ಉದ್ದಟತನ ಎಷ್ಟಾಗಿದೆ ನಮ್ಗೆ ಗೊತ್ತಿದೆ. ನಮ್ಮ ಕಾರ್ಯಕರ್ತರೇನಾದ್ರೂ ಬಂದ್ರೆ ನಿಮ್ಮ ಸ್ಪಾನರು ನೆಟ್ಟು ಬೋಲ್ಟು ಎಲ್ಲ ಉದುರತ್ತದೆ, ಅವ್ರದ್ದು ಪಂಚೇನು ಉದುರತ್ತದೆ. ಹುಷಾರಾಗಿರ್ರಿ, ಗೊತ್ತಾಯ್ತಾ? ಈ ಸಾರಿ ನಮ್ಮ ಬಜೆಟ್ ನಲ್ಲಿ ನಮ್ಮ ಹಣ ತೆಗಿಯಬಾರ್ದು. ನೀವೆಲ್ಲಾದ್ರೂ ಭಿಕ್ಷೆ ಬೇಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನಡೀರಿ ಆ ಕಡೆ. ಸಾಕು ನಿಮ್ಮ ನೋಡಿದ್ದೀನಿ, ನೋಡಿರಿ.